ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, mind mantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಹಲವಾರು ವಿಷಯಗಳನ್ನ ನಿಮ್ ಜೊತೆಗೆ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಷಯಗಳು ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ. ಆಮೇಲೆ ನಿಮಗೆ ಯಾವುದಾದ್ರೂ ಒಂದು ವಿಷಯದ ಕುರಿತು ಆಸಕ್ತಿ ಇದೆ ಮನಃಶಾಸ್ತ್ರದಲ್ಲಿ, ಈ ವಿಷಯದ ಬಗ್ಗೆ ತಿಳಿಸ್ಕೊಡಿ ಅಂತ ನೀವು ಅನ್ಸಿದ್ರೆ ನಿಮಗೆ ಅದರ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ದಿನ addiction ಅಂದ್ರೆ ಚಟ, ಈ ಒಂದು ವಿಷಯದ ಮೇಲೆ ಕೆಲವು ಪ್ರಮುಖ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅನ್ಕೊಂಡಿದೀನಿ. ಮೊದಲನೇದಾಗಿ ಏನಿದು ಚಟ ಅಂತಂದ್ರೆ, ನಾವು ಯಾವುದಾದರೂ ವಸ್ತುವಿನ ಮೇಲೆ ತುಂಬಾ ಅವಲಂಬಿತರಾಗಿದ್ದಾಗ, ನಮಗೆ ಅದು ಸಿಗದೇ ಇದ್ದಾಗ ಅಥವಾ ಯಾವುದಾದ್ರೂ ಒಂದು ಕಾರ್ಯವನ್ನ ಮಾಡದೇ ಇದ್ದಾಗ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಳಲ್ತೀವಿ, ಹಿಂಸೆಗೆ ಗುರಿಯಾಗ್ತೀವಿ. ಇದನ್ನ ನಾವು ಚಟ ಅಂತ ಕರಿತೀವಿ. ಯಾವುದಾದರೂ ಕಾರ್ಯದ ಮೇಲೆ ಅಥವಾ ವಸ್ತುವಿನ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿ ಅದರಿಂದ ನಮ್ಮ ಒಂದು ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡೂನು ಸಹ ಹದಗೆಡ್ತಾ ಇದ್ರೆ ಅದನ್ನ ನಾವು ಚಟ ಅಂತ ಕರಿತೀವಿ. ಸೊ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಇದರಲ್ಲಿ ಒಳ್ಳೆಯ ಚಟಗಳೂ ಇದೆ, ಆಮೇಲೆ ದುಶ್ಚಟಗಳು, ಕೆಟ್ಟ ಚಟಗಳೂ ಇದೆ. ಒಳ್ಳೆಯ ಚಟಗಳು ಯಾವ್ಯಾವ ಅಂದ್ರೆ ಅತಿಯಾಗಿ ಬರೆಯೋದಿರ್ಬೋದು, ಅತಿಯಾಗಿ ಓದೋದಿರ್ಬಹುದು, ಅಥವಾ ಸಂಗೀತವನ್ನ ದಿನಪೂರ್ತಿ ಕೇಳೋದಿರ್ಬಹುದು. ಈ ತರ ಇದರಿಂದ ಯಾವುದೇ ಒಂದು ಅಪಾಯ ಆಗೋದಿಲ್ಲ. ಆದ್ರೂನು ಸಹ ಯಾವುದಾದರೂ ಒಂದು ಕ್ರಿಯೆ ಅತಿಯಾದಾಗ ಅದು ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡನ್ನೂ ಸಹ ಹದಗೆಡಿಸುತ್ತೆ. ಇವು ಎಲ್ಲವೂ ಸಹ ಒಳ್ಳೆಯ ಒಂದು ಚಟಗಳಿಗೆ ಕೆಳಗಡೆ ಬರುತ್ತೆ ಈ ಒಂದು ಕೆಲವು ಅಂಶಗಳು. ಆದರೆ ಈ ಚಟಗಳಲ್ಲಿ ದುಶ್ಚಟಗಳು ಅಂತ ನಾವು ಏನೆಲ್ಲ ಕರಿತೀವಿ ಅಂದ್ರೆ ಮದ್ಯಪಾನ ಇರಬಹುದು, ಧೂಮಪಾನ ಇರಬಹುದು, ಸಾಮಾಜಿಕ ಬಾಹಿರ ಕೆಲಸಗಳಲ್ಲಿ ತೊಡಗೋದಿರಬಹುದು, ಅಥವಾ ಈ ತರದ ಕೆಲವು ಅಂಶಗಳನ್ನ ನಾವು ಗಮನಿಸಿದಾಗ ಈ ಒಂದು ಚಟಗಳಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಸಹ ಉದ್ಭವ ಆಗತ್ತೆ. ಸೊ ಇಲ್ಲಿ ನಾವು ಚಟಗಳಲ್ಲಿ ನೋಡೋದಾದ್ರೆ ದುಶ್ಚಟಗಳನ್ನ ತಡೆ ಹಿಡಿಯೋದಕ್ಕೆ ಹಲವಾರು ಕ್ರಮಗಳನ್ನ ಇತ್ತೀಚೆಗೆ ಮನಃಶಾಸ್ತ್ರದಲ್ಲಿ ಏನ್ ಮಾಡಿದ್ರೆ ಮನಸ್ಸನ್ನ ನಿಗ್ರಹಿಸಬಹುದು, ಒಳ್ಳೆಯ ಒಂದು ದಾರಿಗೆ ಹೇಗೆ ಈ ವ್ಯಕ್ತಿಗಳನ್ನ ಅಂದ್ರೆ ಚಟಗಳಿಗೆ ಬಲಿಯಾದಂತಹ ವ್ಯಕ್ತಿಗಳನ್ನ ಹೇಗೆ ಹೊರಗೆ ಕರ್ಕೊಂಡ್ ಬರೋದು, ಹಲವಾರು ಸಂಶೋಧನೆಗಳು ನಡೀತಾ ಇದೆ. ಇದರ ಆಧಾರದ ಮೇಲೆ ಕೆಲವು ವಿಧಾನಗಳನ್ನ ನಾವು ಕೊನೆಯಲ್ಲಿ ನೋಡೋಣ, ಈ ಚಟಗಳಿಂದ ಹೇಗೆ ಹೊರಗೆ ಬರೋದು ಅಂತ. ಆದರೆ ಈ ಒಂದು ದುಶ್ಚಟಗಳಿಗೆ ಕಾರಣಗಳು ಏನಿರಬಹುದು ಅಂತ ನೀವು ಕೇಳಿದ್ರೆ, ಇದರಲ್ಲಿ ವೈಯಕ್ತಿಕ ಕಾರಣಗಳು ಹಲವಾರು ಇರುತ್ತೆ, ಕೌಟುಂಬಿಕ ಕಾರಣಗಳು ಇರುತ್ತೆ, ಆಮೇಲೆ ವಿದ್ಯಾಭ್ಯಾಸ ಇಲ್ದೇನೂ ಸಹ ಕೆಲವೊಂದು ಸರಿ ಕೀಳರಿಮೆಗೆ ಗುರಿಯಾಗಿನೂ ಸಹ ವ್ಯಕ್ತಿ ಚಟಗಳಿಗೆ ಬಾನಿಸರಾಗ್ತಾರೆ. ಆಮೇಲೆ ಇದಕ್ಕೆ ಕಾರಣಗಳು ಹಲವಾರು ಇದ್ರೂನು ಸಹ ಕೆಲವೊಂದು ಸರಿ ಏನಾಗುತ್ತೆ, ನಮ್ಮ ಮನಸ್ಸು ಈ ಒಂದು ಚಟಗಳನ್ನ ಪ್ರತಿನಿತ್ಯ ನಾವು ಮುಂದೆ ಒರೆಸ್ಕೊಂಡು ಹೋಗದೆ ಇದ್ದಾಗನೂ ಸಹ ಅದಕ್ಕೆ ಹಾತೊರೆಯುತ್ತೆ. ಅಂದ್ರೆ ನಾವಿವಾಗ ಮದ್ಯಪಾನ ಮಾಡ್ತಾ ಇರ್ತೀವಿ, ನಾವು ಪ್ರತಿನಿತ್ಯ ಮದ್ಯಪಾನ ಮಾಡ್ತಾ ಇರಲ್ಲ, ಆದರೆ ನಮಗನ್ಸುತ್ತೆ ಮದ್ಯಪಾನ ಮಾಡಿದಾಗ ಚೆನ್ನಾಗಿರುತ್ತೆ, ನಾನು ಎಲ್ಲಾ ಕಷ್ಟಗಳನ್ನ ಮರಿತೀನಿ, ಇದರಿಂದ ನನ್ನ ಜೀವನದಲ್ಲಿ ಸ್ವಲ್ಪನಾದ್ರೂ ಸಂತೋಷ ಇರುತ್ತೆ, ನನ್ನ ಒಂದು ದುಃಖಗಳನ್ನ ನಾನು ಮರಿಬಹುದು, ಈ ತರದ ಒಂದು ಆಲೋಚನೆಗಳನ್ನ ಮಾಡಿ ಪ್ರತಿನಿತ್ಯ ಮದ್ಯಪಾನ ಮಾಡೋ ತರ ಆಗ್ತಾ ಇರುತ್ತೆ. ಸೊ ಇದು ಒಂದು ಉದಾಹರಣೆ ನಾನು ಕೊಡ್ತಾ ಇರೋದು. ಇದೇ ರೀತಿಯಾಗಿ ಧೂಮಪಾನ ಇರಬಹುದು, ಕೆಟ್ಟ ಕಾರ್ಯಗಳನ್ನ ಮಾಡೋದಿರಬಹುದು. ಇಲ್ಲಿ ವ್ಯಕ್ತಿಗೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೆಲವೊಂದು ಸರಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇರುವ ಪರಿಸ್ಥಿತಿಗೆ ಅವರು ಹೋಗಿರ್ತಾರೆ. ಇದಕ್ಕೆ ಕಾರಣಗಳು ಹಲವಾರು ಇರುತ್ತೆ. ಕೌಟುಂಬಿಕ ಕಾರಣಗಳು ಇರಬಹುದು, ಯಾವುದಾದ್ರೂ ಸಾಮಾಜಿಕ ಕಾರಣಗಳು ಇರಬಹುದು, ಅಥವಾ ಅವರು ಕೆಲಸ ಮಾಡುತ್ತಿರುವ ಪ್ರದೇಶದಲ್ಲಿ ಆಗುವಂತಹ ಅಹಿತಕರ ಘಟನೆಗಳು ಇರಬಹುದು, ಅವಮಾನಗಳು ಇರಬಹುದು, ಅಥವಾ ಕೀಳರಿಮೆ ಇರಬಹುದು. ಈ ಚಟಗಳಿಗೆ ಬಲಿಯಾಗುವುದಕ್ಕೆ ಹಲವಾರು ಕಾರಣಗಳು ಇದೆ. ಅದರಲ್ಲಿ ಮುಖ್ಯವಾಗಿ ಕುಟುಂಬ ಮತ್ತು ಸ್ನೇಹಿತರ ಪಾತ್ರ ತುಂಬಾ ಇಲ್ಲಿ ಜಾಸ್ತಿ ಪ್ರಭಾವ ಬೀರುವ ಅಂಶಗಳಾಗಿ ಈ ಚಟಗಳನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಕುಟುಂಬ ಮತ್ತು ಅವರ ಜೊತೆಗಿರುವ ಸ್ನೇಹಿತರು ಸಹ ಪ್ರಭಾವಗಳನ್ನ ಬೀರ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕ ಮತ್ತು ಯುವತಿಯರು ಐಷಾರಾಮಿ ಜೀವನದ ಮೋಹಕ್ಕೆ ಸಿಲುಕಿ ಹಲವಾರು ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಸೊ ಇವುಗಳನ್ನ ನಾವು ತಡೆಗಟ್ಟಬೇಕು. ಇಲ್ಲಿ ಮೊದಲನೇದಾಗಿ ವ್ಯಕ್ತಿ, ಕುಟುಂಬ ಮತ್ತು ಸಮಾಜ ಈ ಎಲ್ಲದರ ಪಾತ್ರ ಇದರಲ್ಲಿ ಅಡಗಿದೆ. ಯಾವುದೇ ಒಂದು ಚಟವನ್ನ ಬೆಳವಣಿಗೆ ಮಾಡ್ಕೊಳ್ಬೇಕು ಅಂದಾಗ ವ್ಯಕ್ತಿಯ ಪರಿಸ್ಥಿತಿ ಮತ್ತು ಕುಟುಂಬದ ಪರಿಸ್ಥಿತಿ, ಸಮಾಜದ ಪರಿಸ್ಥಿತಿ, ಹಲವಾರು ಕಾರಣಗಳು ಇಲ್ಲಿ ನಾವು ಕಾಣಬಹುದು. ಚಟಗಳಿಂದ ಹೇಗೆ ಹೊರಗೆ ಬರೋದು ಅಂತ ಆಲೋಚನೆ ಮಾಡಿದ್ರೆ ನಾವು ಈ ಕೆಲವು ಅಂಶಗಳು ನಿಮಗೆ ಸಹಾಯ ಮಾಡುತ್ತೆ. ಮೊದಲು ನಾವು ಅವಲಂಬಿತರಾಗಿರುವ ಚಟಗಳಿಂದ ಹೇಗೆ ಹೊರಗೆ ಬರಬೇಕು ಅನ್ನುವ ಆಲೋಚನೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ಬೇಕಾಗತ್ತೆ. ನಾವು ಮದ್ಯಪಾನ ಮಾಡ್ತಾ ಇರ್ಲಿ, ಧೂಮಪಾನ ಮಾಡ್ತಾ ಇರ್ಲಿ, ಯಾವ್ದಾದ್ರೂ ಒಂದು ಕೆಟ್ಟ ಕೆಲಸವನ್ನ ಮಾಡ್ತಾ ಇರ್ಲಿ, ಯಾವ್ದಾದ್ರೂ ಕೆಲಸ ಅತಿಯಾಗಿ ನಮ್ಮ ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಮಿಸ್ತಾ ಇದೆ, ಆ ಒಂದು ಕೆಲಸವನ್ನ, ವಸ್ತುವನ್ನ ನಾವು ಬಿಡ್ಬೇಕು ಅಂದ್ರೆ ನಾವು ಏನ್ ಮಾಡ್ಬೇಕು ಅನ್ನುವ ಆಲೋಚನೆಯನ್ನ ನಾವು ಮೊದಲು ಮಾಡೋದಕ್ಕೆ ಪ್ರಾರಂಭ ಮಾಡ್ಬೇಕಾಗತ್ತೆ. ಇಲ್ಲಿ ಕೆಲವು ತಿಂಗಳುಗಳ ಕಾಲ ವ್ಯಕ್ತಿಯ ಮಾನಸಿಕ ಸ್ಥಿತಿ ಮತ್ತು ದೈಹಿಕ ಆರೋಗ್ಯ ಹದಗೆಡಬಹುದು. ತುಂಬಾ ತಲೆನೋವು ಬರಬಹುದು, ತಲೆ ಸುತ್ತು ಬಂದಂಗ ಆಗ್ಬಹುದು, ತುಂಬಾ ಹಸಿವಾಗ್ಬಹುದು, ಹಸಿವು ಆಗದೇ ಇರಬಹುದು, ಯಾವುದರ ಒಂದು ಕೆಲಸದ ಮೇಲೂ ಸಹ ಆಸಕ್ತಿ ಇಲ್ಲದೆ ಇರಬಹುದು.
ಜೀವನದಲ್ಲಿ ಎಲ್ಲದರ ಮೇಲೂ ಸಹ ನಿರಾಸಕ್ತಿ ಇರಬಹುದು. ಆಮೇಲೆ ಯಾರನ್ನೂ ಸಹ ಬೇಗ ನಂಬಬೇಕು ಅಂತ ಅನಿಸದೇ ಇರಬಹುದು. ಚಟಗಳನ್ನ ದೂರ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿದಾಗ, ಆಲೋಚನೆ ಮಾಡಲು ಪ್ರಾರಂಭಿಸಿದಾಗ ಈ ಎಲ್ಲಾ ಅಂಶಗಳಲ್ಲಿ ವ್ಯತ್ಯಾಸಗಳನ್ನ ನಾವು ಕಾಣಬಹುದು. ಸೊ ನಾವು ಯಾವುದೇ ಒಂದು ಚಟವನ್ನ ದೂರ ಮಾಡ್ಕೊಳ್ಬೇಕು ಅಂತಿದ್ದಾಗ ಹೇಗೆ ದೂರ ಮಾಡಿಕೊಳ್ಳಬೇಕು ಅನ್ನುವ ಆಲೋಚನೆಯನ್ನ ಮೊದಲು ಮಾಡ್ಬೇಕಾಗತ್ತೆ. ಯಾವುದರ ಮೇಲೆ ತುಂಬಾ ಅವಲಂಬಿತರಾಗಿದಿರೋ ಚಟದ ಮೇಲೆ, ಅದರಿಂದ ಬೇರೆ ಕೆಲಸವನ್ನ ಮಾಡಲು ಆಲೋಚನೆ ಮಾಡಿ. ಆ ಒಂದು ಮಾಡುವ ಚಟದಿಂದ ದೂರ ಆಗಲು ಬೇರೆ ಬೇರೆ ಕಾರ್ಯಗಳನ್ನ ಮಾಡಲು ಪ್ರಯತ್ನಿಸಿ. ನಮಗೆ ಅವಾಗ ಮಾನಸಿಕವಾಗಿ ಆ ಆಲೋಚನೆ ಮಾಡದೇ ಇರೋದಕ್ಕೆ ಆಗೋದಿಲ್ಲ. ದೈಹಿಕವಾಗಿನೂ ಸಹ ನಮ್ಮ ಒಂದು ಮನಸ್ಸು ಆಮೇಲೆ ನಮ್ಮ ಒಂದು ಶರೀರ ಅದಕ್ಕೆ ಅನುಗುಣವಾಗಿ ಕೆಲಸವನ್ನ ಮಾಡೋದಿಲ್ಲ. ಇಲ್ಲ, ನಾನು ಯಾಕೆ ಇದನ್ ಬಿಡ್ಬೇಕು, ಇದನ್ ಬಿಟ್ರೆ ನಾನು ಆರೋಗ್ಯದಲ್ಲಿ ಹಾಳಾಗುತ್ತೋ ಏನೋ, ನನಗೇನಾಗುತ್ತೋ ಏನೋ, ಈ ತರದ ಆಲೋಚನೆಗಳನ್ನು ಬರುತ್ತೆ. ಈ ಒಂದು ಚಟಗಳಿಗೆ ಅತಿಯಾಗಿ ನಾವು ಬಲಿಯಾದಾಗ ನಮಗೆ ಹಲವಾರು ದೈಹಿಕ ಸಮಸ್ಯೆಗಳು ಕಂಡು ಬರುತ್ತೆ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಆಲೋಚನೆ ಮಾಡಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎಷ್ಟೇ ಕಷ್ಟ ಆದ್ರೂ ಸಹ ನಾನು ಇದನ್ನ ತಡಿಬೇಕು, ಈ ಒಂದು ವಸ್ತುವಿಗೆ ನಾನು ಅವಲಂಬಿತ ಆಗಿರಬಾರದು ಅನ್ನುವ ಒಂದು ಕಠಿಣ ನಿರ್ಧಾರವನ್ನ ನೀವೇ ತೆಗೆದುಕೊಳ್ಬೇಕು. ಹೊರಗಿನ ಮತ್ತು ನಿಮ್ಮ ಸ್ನೇಹಿತರ ಅಥವಾ ಕುಟುಂಬದ ಪಾತ್ರ ಏನೇ ಇದ್ರೂ ಸಹ ನಿಮಗೆ ಯಾವುದರಿಂದ ಹಿಂಸೆ ಆಗ್ತಾ ಇದೆಯೋ ಅದರಿಂದ ಹೊರಗೆ ಬರ್ಬೇಕು ಅನ್ನುವ ಆಲೋಚನೆ ನಿಮ್ಮಲ್ಲಿ ಬರಬೇಕಾಗತ್ತೆ. ಸೊ ಆಗ ನೀವು ದೃಢ ನಿರ್ಧಾರ ಮಾಡಿದ್ರೆ ಅದರಿಂದ ಹೇಗೆ ಹೊರಗೆ ಬರ್ಬೇಕು ಅಂತ ದಾರಿಗಳನ್ನ ನೀವೇ ಹುಡ್ಕೊಳ್ತೀರಾ. ಇಲ್ಲಿ ಎಷ್ಟೇ ಮಾನಸಿಕವಾಗಿ ದೈಹಿಕವಾಗಿ ನೀವು ನೋವನ್ನ ಅನುಭವಿಸಿದ್ರು ಸಹ ಅವುಗಳನ್ನ ಕೆಲವು ತಿಂಗಳವರೆಗೆ ನೀವೇ ನಿಭಾಯಿಸ್ಬೇಕಾಗತ್ತೆ. ನಿಮಗೆ ಇದಕ್ಕೆ ಪೂರಕವಾಗಿ ಕುಟುಂಬದವರ ಸಹಾಯವನ್ನು ಸಹ ಪಡೆದುಕೊಳ್ಳಿ. ನಿಮಗೇನ್ ಅನಿಸ್ತಾ ಇದೆ, ಯಾಕೆ ಈ ತರ ದುಃಖ ಆಗ್ತಾ ಇದೆ, ಅಥವಾ ಈ ಚಟದಿಂದ ಹೊರಗ್ ಬರಕ್ ನಾನು ಏನ್ ಮಾಡ್ಬೇಕು, ಈ ತರ ಎಲ್ಲ ಮಾತುಗಳನ್ನ ನೀವು ಕುಟುಂಬಸ್ಥರಿಗೆ ಹೇಳಿ ಅವರ ಒಂದು ಸಹಾಯವನ್ನ ತೆಗೆದುಕೊಳ್ಳಿ. ಮತ್ತೆ ಸ್ನೇಹಿತರ ಸಹಾಯವನ್ನ ನಿಜವಾಗ್ಲೂ ಸಹ ತೆಗೆದುಕೊಳ್ಬೇಕಾಗತ್ತೆ. ಯಾವುದೇ ಒಂದು ವಸ್ತುವನ್ನ ಅಥವಾ ಕೆಲಸವನ್ನ ಬಿಡ್ಬೇಕಂದ್ರೆ ದಿಢೀರಂತ ಅದರಿಂದ ಬಳಲಿಕೆ ಜಾಸ್ತಿ ಆಗತ್ತೆ. ಸೊ ಹೊರಗಿನಿಂದ ಪ್ರೋತ್ಸಾಹ ಬೇಕು ಇವುಗಳನ್ನ ಬಿಡೋದಕ್ಕೆ ಅಂದ್ರೆ ಇದರಲ್ಲಿ ಸ್ನೇಹಿತರ ಪಾತ್ರ ನಿಜವಾಗ್ಲೂ ಇದ್ದೇ ಇರತ್ತೆ. ಸೊ ಅವರಿಗೆ ನಿಮ್ಮ ಒಂದು ಚಟಗಳನ್ನ ತಡೆಯೋದಕ್ಕೆ ಏನು ಮಾಡ್ಬೇಕು ಅವುಗಳ ದಾರಿಗಳನ್ನ ಅವರಿಂದ ಕೇಳಿ ತಿಳಿದುಕೊಳ್ಳಿ. ಏನ್ ಮಾಡಿದ್ರೆ ನಿಮಗೆ ಒಳ್ಳೆಯ ಒಂದು ದಾರಿ ಸಿಗತ್ತೆ, ಈ ಚಟಗಳಿಂದ ಹೇಗೆ ನಾನು ದೂರ ಉಳಿಬೇಕು, ಇದರಿಂದ ದೂರ ಉಳಿದು ಹೇಗೆ ನಾನು ಇವುಗಳನ್ನ ಮರಿಬೇಕು ಅನ್ನೋದರನ್ನ ಆಲೋಚನೆಯನ್ನ ಮಾಡಿ. ಸ್ನೇಹಿತರ ಸಹಾಯದೊಂದಿಗೆ ನಿಮಗೆ ಬೇರೆ ಒಂದು ಚಟುವಟಿಕೆಗಳಲ್ಲಿ ತೊಡಗುವ ಹಾಗೆ ಸಂಗೀತವನ್ನ ಕೇಳೋದು, ಇಲ್ಲ ದೈಹಿಕವಾಗಿ ಯಾವ್ದಾದ್ರು ಒಂದು ಚಟುವಟಿಕೆಯನ್ನ ಮಾಡೋದು, ಬೇರೆ ಕೆಲಸಗಳಲ್ಲಿ ನಿಮ್ಮ ಒಂದು ಮನಸ್ಸನ್ನ ತಲ್ಲೀನಗೊಳಿಸೋದು, ಈ ಎಲ್ಲಾ ವಿಷಯಗಳನ್ನ ನೀವು ರೂಢಿಸಿಕೊಂಡ್ರೆ ನೀವು ಅವಲಂಬಿಸಿರುವ ಚಟಗಳಿಂದ ಹೊರಗಡೆ ಬರ್ತೀರಾ. ಇದಕ್ಕೆ ಕೆಲವು ತಿಂಗಳುಗಳ ಕಾಲಾವಕಾಶ ಬೇಕೇ ಬೇಕು. ಕೆಲವು ತಿಂಗಳುಗಳ ಕಾಲ ನಿಮ್ಮ ಒಂದು ಮನಸ್ಸು, ದೇಹ ನಿಮಗನ್ಸುತ್ತೆ ಏನೋ ಒಂದು ರೋಗ ಬಂದಿದೆ, ನಾನು ಏನೋ ಜೀವನದಲ್ಲಿ ಕಳೆದುಕೊಂಡಿದ್ದೀನಿ, ನಾನು ಯಾವುದೋ ಒಂದು ದೊಡ್ಡ ತ್ಯಾಗವನ್ನ ಮಾಡ್ತಾ ಇದ್ದೀನಿ, ಈ ತರ ಹಲವಾರು ವಿಷಯಗಳು ನಿಮ್ಮ ಒಂದು ಮನಸ್ಸಿನಲ್ಲಿ ಬರುತ್ತೆ. ಆದ್ರೂನು ಸಹ ಯಾವುದೇ ಒಂದು ಧೃತಿಯನ್ನ ನೀವು ಕೆಡಿಸ್ಕೊಳ್ದೆ ನಿಮ್ಮ ಒಂದು ಕಠಿಣ ನಿರ್ಧಾರವನ್ನು ಬದಲಾಯಿಸಬೇಡಿ. ನಾನು ಈ ಚಟದಿಂದ ಹೊರಗಡೆ ಬರಬೇಕು, ಈ ಒಂದು ಜೀವನ ನನ್ನದು, ನನ್ನ ಜೀವನದಲ್ಲಿ ನಾನು ಯಾವುದಾದ್ರೂ ಒಂದು ಉನ್ನತ ಕಾರ್ಯವನ್ನ ಮಾಡ್ಬೇಕಂದ್ರೆ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯಪೂರ್ಣವಾಗಿ ಇರಬೇಕು ಅಂದ್ರೆ ಯಾವುದೇ ಒಂದು ವಸ್ತುವಿನ ಮೇಲೆ ಅಥವಾ ಕೆಲಸದ ಮೇಲೆ ಅತಿಯಾಗಿ ಅವಲಂಬನೆ ಆಗ್ಬಾರ್ದು. ಇದರಿಂದ ವ್ಯಕ್ತಿಯ ಒಂದು ಆರೋಗ್ಯ ಮತ್ತು ಕುಟುಂಬದ ಆರೋಗ್ಯ, ಸಮಾಜದ ಆರೋಗ್ಯ ಇವೆಲ್ಲವನ್ನೂ ಸಹ ನಮಗೆ ತಿಳಿಯದೇನೆ ಹದಗೆಡ್ತಾ ಇರುತ್ತೆ. ನಿಮ್ಮನ್ನ ನೋಡಿ ಹಲವಾರು ಜನ ಪ್ರೇರಣೆಯನ್ನ ಪಡೆದುಕೊಳ್ತಾ ಇರ್ತಾರೆ. ಹಲವಾರು ಜನ ನಿಮ್ಮನ್ನ ನೋಡಿ ದುಶ್ಚಟಗಳಿಗೆ ಬಲಿಯಾಗುವ ಒಂದು ಸಾಧ್ಯತೆನೂ ಸಹ ಜಾಸ್ತಿ ಆಗಿರುತ್ತೆ. ಸೊ ಇಲ್ಲಿ ನಾವು ಏನು ಅಂದ್ರೆ ಯಾವ ಚಟದಿಂದ ಹೊರಗಡೆ ಬರ್ಬೇಕು, ಆ ಚಟದಿಂದ ಹೇಗೆ ಹೊರಗೆ ಬರ್ಬೇಕು, ಆ ಚಟಗಳಿಗೆ ಬದಲಾಗಿ ಬೇರೆ ಕಾರ್ಯಗಳಲ್ಲಿ ಹೇಗೆ ನಮ್ಮ ಮನಸ್ಸನ್ನ ತೊಡಗಿಸ್ಕೊಳ್ಬೇಕು, ಅದು ಹೇಗೆ ನಮ್ಮ ಒಂದು ಮಾನಸಿಕ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಒಳ್ಳೆಯ ರೀತಿಯಾಗಿ ಬೀರುತ್ತೆ, ಈ ಎಲ್ಲಾ ಅಂಶಗಳನ್ನ ಗಮನದಲ್ಲಿಟ್ಕೊಳ್ಳಿ. ಆದಷ್ಟು ದುಶ್ಚಟಗಳಿಂದ ಹೊರಗೆ ಬರೋದಕ್ಕೆ ಪ್ರಯತ್ನ ಪಡಿ. ಇದರಿಂದ ಕೆಲವು ತಿಂಗಳುಗಳಾದ್ಮೇಲೆ ನಿಮ್ಮ ಒಂದು ದುಶ್ಚಟಗಳಿಂದ ನೀವು ಹೊರಗಡೆ ಉಳಿಬಹುದು. ಇದರಿಂದ ನಿಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡನ್ನೂ ಸಹ ತುಂಬಾ ಚೆನ್ನಾಗಿ ಸುಧಾರಣೆ ಆಗುತ್ತೆ ಮತ್ತು ನೀವು ವಾಸಿಸುವಂತಹ ಕುಟುಂಬ ಮತ್ತು ಸಮಾಜನೂ ಸಹ ಇದರಿಂದ ಒಳ್ಳೆಯ ಒಂದು ಅಭಿವೃದ್ಧಿನೂ ಸಹ ಪಡೆದುಕೊಳ್ಳುತ್ತೆ. ಸೊ ಈ ಒಂದು ವಿಷಯ ಚಟ ಅನ್ನೋದು, addiction ಅನ್ನೋದು ಕೆಲವು ಅಂಶಗಳನ್ನ ನಾನು ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸೊ ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.